ನಾನೀಗ ಕೊಪ್ಪಳದ ಗವಿಸಿದ್ದೇಶ್ವರದ ಜಾತ್ರಾ ಮಹೋತ್ಸವದ ಮಹಾದಾಸೋಹದ ಮನೆಯಲ್ಲಿದ್ದೇನೆ. ನನ್ನ ಹಿಂಭಾಗದಲ್ಲಿ ನೀವು ನೋಡ್ತಿರ್ಬೋದು, ಈ ರೊಟ್ಟಿಗಳ ರಾಶಿ ಕಾಣ್ತಾ ಇದೆ. ಬೇರೆ ಬೇರೆ ಧರ್ಮಗಳ, ಜಾತಿಗಳ, ಎಲ್ಲ ಸಮುದಾಯದವರ ಒಳಗೊಂಡು ಮಾಡಿದಂಥ ಜೋಳದ ರೊಟ್ಟಿಗಳನ್ನು ಭಕ್ತರು ತಂದು ಮಠಕ್ಕರ್ಪಣೆ ಮಾಡಿದ್ದಾರೆ. ಆ ಮಠದಲ್ಲಿ ಎಲ್ಲವನ್ನು ಒಂದು ಕಡೆ ಸಂಗ್ರಹಿಸಿಕೊಂಡು ಅದನ್ನು ಭಕ್ತರಿಗೆ ಮತ್ತೆ ವಾಪಸ್ ಕೊಡುವಂಥ, ಊಟದ ಮೂಲಕ ಕೊಡುವಂಥ ವ್ಯವಸ್ಥೆಯನ್ನು ಇಲ್ಲಿ ಗವಿಮಠ ಮಾಡಿದೆ. ಜನವರಿ 1ರಿಂದಲೇ ಆರಂಭವಾಗಿರ್ತಕ್ಕಂಥ ಮಹಾದಾಸೋಹ ಜನವರಿ 18ರವರೆಗೆ ನಡೀತದೆ. ಈಗಾಗಲೇ 18 ಲಕ್ಷಕ್ಕೂ ಹೆಚ್ಚು ಜೋಳದ ರೊಟ್ಟಿಗಳು ಇಲ್ಲಿ ಬಂದಿದ್ದಾವೆ. ಇಡೀ ಗವಿಮಠದ ದಾಸೋಹ ಪರಂಪರೆ ಅತ್ಯಂತ ವಿಶಿಷ್ಟವಾಗಿದೆ. ಆ ವಿಶಿಷ್ಟತೆ ಏನು ಅನ್ನೋದನ್ನು ನೋಡೋಣ ಬನ್ನಿ.
ಜಾತ್ರೆ ಎಂದಾಕ್ಷಣ ನೂಕಾಟ, ತಳ್ಳಾಟ, ಗೋಜು ಗದ್ದಲ, ಊಟಕ್ಕಾಗಿ ಪರದಾಟ ಇವೆಲ್ಲವೂ ಸಾಮಾನ್ಯ. ಆದರೆ ಕೊಪ್ಪಳದ ಗವಿಮಠದ ಜಾತ್ರೆಗೆ ಏಕಕಾಲಕ್ಕೆ ಲಕ್ಷಾಂತರ ಭಕ್ತರು ಬಂದರೂ ಅಲ್ಲಿ ಯಾವುದೇ ಅವಸರವಿಲ್ಲ. ನೂಕುನುಗ್ಗಲಂತೂ ಇಲ್ಲವೇ ಇಲ್ಲ. ಸಮಾಧಾನದಿಂದ ಒಬ್ಬರಾದ ಮೇಲೊಬ್ಬರು ಬಂದು ಜಾತ್ರೆಯಲ್ಲಿ ಊಟ ಸವಿಯುತ್ತಾರೆ. ಗವಿಮಠದ ಜಾತ್ರೆಗೆ ಪ್ರತಿ ವರ್ಷ ಸೇವಾಕರ್ತರೇ ಸಾಕಷ್ಟು ಸಂಖ್ಯೆಯಲ್ಲಿ ಇರುತ್ತಾರೆ.
ಗಂಗಾವತಿಯಿಂದ ಬಂದಿದ್ದೀವಿ. ಇಲ್ಲಿ ಬರೋಕೆ ನಾವು 5 ವರ್ಷ ಆಯಿತು. ಇಲ್ಲಿ ಅಂದರೆ ಎಲ್ಲ ವ್ಯವಸ್ಥೆ ಚೆನ್ನಾಗಿದೆ. ಆಮೇಲೆ ದರ್ಶನವೂ ಚೆನ್ನಾಗಾಯಿತು, ಊಟನೂ ಚೆನ್ನಾಗಿದೆ. ಇಲ್ಲಿ ಎಲ್ಲ ಥರದ ಮೃಷ್ಟಾನ್ನ ಭೋಜನ ಊಟ ಮಾಡಿದ್ವಿ, ನಮ್ಗೆ ಖುಷಿ ಆಗುತ್ತೆ. ಮತ್ತು ಪ್ರತಿ ಸರಿ ನಾವು ಸಾಯಂಕಾಲ 8 ಗಂಟೆವರೆಗೂ, ನೈಟ್ 8 ಗಂಟೆವರೆಗೂ ಸೇವೆ ಮಾಡ್ತೀವಿ. ನಮಗಿದು ಒಂದು ನಮೂನಿ ಕುಂಭಮೇಳ ಅನ್ನಿಸ್ತಾ ಇದೆ.
ನಾವು ಬರೋಕೈತಿ ಒಂದು 50 ವರ್ಷ ಆಯ್ತು ಸರ್. ನಮ್ಮ ಹಿರಿಯರು ಈ ಪಾಠವನ್ನು ಕಲಿಸಿಕೊಟ್ರೆ ಇನ್ನು ಸೇವೆ ಮಾಡಕೈತಿ ಒಂದು 20 ಜನ ಬರ್ತೀವಿ ಸರ್. ನಾವು ನಮ್ಮ ಜಂತ್ಲಿ ಶಿರೂರು ರೀ. ನಾವು ಸಾಂಬಾರು ಮೊದ್ಲ ಸಾಂಬಾರು ಕೊಡ್ತೀವಿ ಸರ್. ಇಲ್ಲಿ ಏನು ಕೊಡ್ತಾರೆ ಸರ್, ಈಗ ಪಲ್ಯ ಸೇವೆ ಕೊಟ್ರು ಸರ್.
ಜಾತ್ರೆ ಆರಂಭವಾಗುವ ಒಂದು ತಿಂಗಳು ಮೊದಲೇ ಉತ್ತರ Karnataka ದ ಜಿಲ್ಲೆಗಳ ಹಳ್ಳಿಗಳಲ್ಲಿ ಜೋಳದ ರೊಟ್ಟಿ, ಶೇಂಗಾ ಚಟ್ನಿ, ಉಪ್ಪಿನಕಾಯಿ, ಶೇಂಗಾ ಹೋಳಿಗೆ ಹೀಗೆ ತರಹೇವಾರಿ ಖಾದ್ಯಗಳನ್ನು ತಯಾರಿಸಿ ಮಠಕ್ಕೆ ಭಕ್ತಿಯಿಂದ ಸೇವೆ ಎಂದು ಸಮರ್ಪಿಸುತ್ತಾರೆ. ವಿವಿಧ ಜಾತಿಯವರ, ಧರ್ಮದವರ ಮನೆಯಿಂದ ಸಂಗ್ರಹವಾದ ಧಾನ್ಯ ತಿನಿಸುಗಳು ಗವಿಮಠದ ಮಹಾದಾಸೋಹದ ಮನೆಯಿಂದ ಭಕ್ತರಿಗೆ ಸಮರ್ಪಣೆಯಾಗುತ್ತವೆ. ವರ್ಷದಿಂದ ವರ್ಷಕ್ಕೆ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಜಾತ್ರೆಗೆ ಬರುತ್ತಿದ್ದು, ಅದಕ್ಕೆ ತಕ್ಕಂತೆ ವ್ಯವಸ್ಥೆಯನ್ನು ಗವಿಮಠ ಮಾಡುತ್ತದೆ. ಊಟ ಮಾಡಿದ ಬಳಿಕ ಭಕ್ತರೇ ತಟ್ಟೆ ತೊಳೆಯುವುದು, ಶಿಸ್ತು ಸಂಯಮ ಕಾಪಾಡುವುದನ್ನು ಮಾಡುತ್ತಾರೆ. ಹೀಗಾಗಿ ಜನಸಂದಣಿ ನಿರ್ವಹಣೆ ಸಂಘಟಕರಿಗೆ ಸಮಸ್ಯೆಯೇ ಎನಿಸಿಲ್ಲ.
ನಾವು ಇಲ್ಲೆಲ್ಲರೂ ರಾಜೀವ್ ಗಾಂಧಿ ಕಾಲೇಜಿಂದ ಪ್ರಸಾದವನ್ನು ಹಂಚಲಿಕ್ಕೆ ಬಂದಿದ್ದೀವಿ. ನಮ್ಮೆಲ್ಲರಿಗೂ ಬಹಳ ಖುಷಿ ಆಗ್ತಾ ಇದೆ ಪ್ರಸಾದ ಹಂಚಲಿಕ್ಕೆ. ಎಲ್ಲ ಜನರು ಭಕ್ತಾದಿಗಳು ಬರ್ತಾ ಇದ್ದಾರೆ. ಅವ್ರಿಗೆಲ್ಲ ಪ್ರಸಾದ ನಮ್ಮ ಕಾಲೇಜ್ ವತಿಯಿಂದ ನಮ್ಮ ಶಿಕ್ಷಕರು ಎಲ್ಲ ನಮ್ಮ ಸಹಕಾರ ಕೊಟ್ಟು ನಮ್ಗೆ ಪ್ರಸಾದ ಸೇವೆಗೆ ಇಲ್ಲಿ ಹಚ್ಚಿದ್ದಾರೆ. ನಮ್ಗೆ ಬಹಳ ಖುಷಿ ಆಗ್ತಿದೆ.
ದಾನಿಗಳು, ಉದ್ಯಮಿಗಳು, ಗವಿಮಠದ ಭಕ್ತರು ಹೀಗೆ ಅನೇಕರು ತಮ್ಮ ಶಕ್ತಿಗೆ ಅನುಸಾರವಾಗಿ ಆಹಾರ ತಯಾರಿಕೆಯ ಪದಾರ್ಥಗಳನ್ನು ನೀಡುತ್ತಾರೆ. ಹೀಗೆ ಮನೆ ಮನೆಯಿಂದ ಬಂದು ಗವಿಮಠದಲ್ಲಿ ಆಹಾರ ಸಾಮಗ್ರಿಗಳ ಸಾಗರವೇ ನಿರ್ಮಾಣವಾಗುತ್ತದೆ. ಈ ವರ್ಷ 18.5 ಲಕ್ಷ ಜೋಳದ ರೊಟ್ಟಿ, 25 ಕ್ವಿಂಟಾಲ್ ಸಿಹಿ ಬೂಂದಿ, 175 ಕ್ವಿಂಟಾಲ್ ಮೈಸೂರು ಪಾಕ್, 62 ಕ್ವಿಂಟಾಲ್ ಶೇಂಗಾ ಹೋಳಿಗೆ, 465 ಕ್ವಿಂಟಾಲ್ ಮಾದಲಿ, 5 ಕ್ವಿಂಟಾಲ್ ಜಿಲೇಬಿ, 6 ಲಕ್ಷ ಮಿರ್ಚಿ ಸೇರಿದಂತೆ ಅನೇಕ ತಿನಿಸುಗಳು ಸಂಗ್ರಹವಾಗಿವೆ. ಇನ್ನೂ ಬರುತ್ತಲೇ ಇವೆ. ಇವೆಲ್ಲವೂ ಭಕ್ತರಿಗಾಗಿ ಭಕ್ತರೇ ಸಿದ್ಧಪಡಿಸಿದ್ದಾರೆ.
ಸುಮಾರು 1ನೇ ತಾರೀಕಿನಿಂದ ಇಲ್ಲಿವರೆಗೆ ಸುಮಾರು ಒಂದು 600 ಕ್ವಿಂಟಲ್ ತನಕ ಅಕ್ಕಿ ಖರ್ಚಾಗಿದೆ. ಈಗ 700-800 ಕ್ವಿಂಟಲ್ ಸ್ವೀಟು, 8ರಿಂದ 10 ಲಕ್ಷ ತನಕ ರೊಟ್ಟಿನ ಖರ್ಚಾಗಿದೆ. ಸುಮಾರು ಹಾಗೆ ಅದರ ತಕ್ಕಾಗಿ ದಾಲ್ ಇರ್ಬೋದು, ಹೆಸರುಬೇಳೆ ಇರಲಿ, ತರಕಾರಿ ಇರಲಿ, ಅನೇಕ ಎಲ್ಲ ಥರದ ಆಹಾರ ಪದಾರ್ಥಗಳು ಸಂಗ್ರಹಿಸಿದ್ದು ಎಲ್ಲವೂ ಖರ್ಚಾಗಿದೆ. ಇನ್ನು ಪುನಃ ಪುನಃ ಹೆಂಗೆ ದಿನಪತಿ ಬಳಕೆಗೆ ನಿತ್ಯ ನಾವು ಏನೇನು ಸಂಗ್ರಹ ಬೇಕು ಆ ರೀತಿಯಾಗಿ ತಯಾರನ್ನು ಮಾಡಿಕೊಂಡಿದ್ದೇವೆ. ಸುಮಾರು ಇದು 18ನೇ ತಾರೀಕಿನ ತನಕ ಈ ಮಹಾಪ್ರಸಾದ ಇದೇ ಸ್ಥಾನದಲ್ಲಿ ಜರುಗ್ತದೆ.
ದೊಡ್ಡ ಕೊಪ್ಪರಿಕೆಗಳಲ್ಲಿ ಒಂದು ಬಾರಿ ಸಾಂಬಾರು ತಯಾರಿಸಿದರೆ ಕನಿಷ್ಠ 30,000 ಜನ ಊಟ ಮಾಡಲು ಸಾಧ್ಯವಾಗುತ್ತದೆ. ಅನ್ನ ತಯಾರಿಸಲು ಕಾಯಮ್ಮಾಗಿ ಒಲೆಗಳು ಉರಿಯುತ್ತಲೇ ಇರುತ್ತವೆ. ಇಷ್ಟೊಂದು ದೊಡ್ಡ ಸಂಖ್ಯೆಯ ಭಕ್ತರಿಗೆ ಕಟ್ಟಿಗೆಯ ಒಲೆಯ ಮೇಲೆ ಅಡುಗೆ ತಯಾರಿಸಲಾಗುತ್ತದೆ ಎನ್ನುವುದು ವಿಶೇಷ.
ನಾವು LICಯಿಂದ ಪ್ರತಿ ವರ್ಷ ಕೂಡ ಮೂರನೇ ದಿನ ಇಲ್ಲಿ ಸೇವೆ ಮಾಡ್ತಾ ಇದ್ದೀವಿ. ಇದು ನಮ್ಮದು ಎರಡನೇ ವರ್ಷ ನಿರಂತರವಾಗಿ ಸೇವೆ. ಸುಮಾರು ನಮ್ಮ LIC ಪ್ರತಿನಿಧಿಗಳು 100ರಿಂದ 150 ಜನ ಪ್ರತಿನಿಧಿಗಳು ಬರ್ತಾರೆ. ಇಲ್ಲಿ ಬಂದು ಪ್ರತಿ ವರ್ಷ ಕೂಡ ನಾವು ಈ ಮೂರನೇ ದಿನ ವಿಶೇಷವಾಗಿ ನಾವಿಲ್ಲಿ ಸೇವೆಯನ್ನು ಮಾಡ್ತೀವಿ. ಆ ಒಂದು ಅವಕಾಶವನ್ನು ಶ್ರೀ ಗವಿಮಠ ನಮ್ಗೆ ಕಲ್ಪಿಸಿಕೊಟ್ಟದೆ.
ನಾವು ಶ್ರೀ ಗವಿಮಠದ ಜಾತ್ರೆಗೆ ಸಾಂಬಾರನ್ನ ಮಾಡಕ್ಕೆ ಬರ್ತೀವಿ. ಸತತ ಒಂದು 5 ದಿನಗಳ ಕಾಲ ನಮ್ಮದೇ ದಾಸೋಹ ಮಾಡೋದು, ಸಾಂಬಾರು ಮಾಡೋದು ನಾವೇ. ಇರ್ತಕ್ಕಂಥ ಒಂದು 50 ಜನ ಸಾಂಬಾರು ಮಾಡೋದು, ಮತ್ತು ಇನ್ನು ಉಳಿದಂಥವ್ರು ಅಲ್ಲಿ ಕೆಂಪು ಚಟ್ನಿ ಮಾಡೋಕೆ ಅವರು ನಿರತರು ಇರ್ತಾರೆ. ಟೋಟಲ್ ಇವೆರಡು ಜವಾಬ್ದಾರಿ ನಮಗೆ ಇರ್ತವೆ. ಅವ್ರಿಗೆ ಸುಮಾರು ಒಂದು 15 ವರ್ಷಗಳ ಕಾಲ ಇವ್ರ ಕೈ ಮೇಲೆ ಬರಕತ್ತಾರೆ.
ಸೇವಾ ಮಾತ್ರ ಭಾಳ ಚೆನ್ನಾಗಿರ್ತೈತೆ ರೀ. ಊಟದ ವ್ಯವಸ್ಥೆನೂ ಸರಿಯಾಗಿರ್ತೈತಿ. ಮಾದ್ಲಿ, ರೊಟ್ಟಿ, ಚಟ್ನಿ, ಉಪ್ಪಿನಕಾಯಿ, ಬದ್ನೆಕಾಯಿ, ಬ್ಯಾಳೆ ಪಲ್ಯ, ಕೆಂಪು ಚಟ್ನಿ ಮತ್ತು ಹುಣ್ಸೆ ಟಕ್ಕು ಎಲ್ಲ ಮಾಡಿರ್ತಾರೆ. ಚೆನ್ನಾಗಿ ಎಲ್ಲರಿಗೂ ವ್ಯವಸ್ಥೆ ಮಾಡ್ತಾರೆ. ಪ್ರತಿಯೊಬ್ಬರಿಗೂ ಪ್ರಸಾದ ಕೊಟ್ಟು ಕಳಿಸ್ತಾರೆ ಅಜ್ಜಾರು.
ಗವಿಮಠದ ಅಜ್ಜನ ಜಾತ್ರೆ ನೋಡಲು, ತಮ್ಮಿಂದಾದ ಸೇವೆ ಸಲ್ಲಿಸಲು ದೇಶ ವಿದೇಶಗಳಿಂದಲೂ ಇಲ್ಲಿಗೆ ಭಕ್ತರು ಬರುತ್ತಾರೆ.
ನಮ್ಮದು ಮೂಲತಃ ಬಂದ್ಬಿಟ್ಟು ನಮ್ಮದು ನಿಡುನಿಕೊಪ್ಪ, ಇಲ್ಲೇ ಗದಗ ಜಿಲ್ಲೆಯವರು. ನಾವು ಡಾಲಸ್ಸಲ್ಲಿ USAಗೆ ಹೋಗಿ ಆಲ್ಮೋಸ್ಟ್ ಒಂದು 21 ವರ್ಷ ಆಗ್ತಾ ಬಂತು. ಇದು ನೋಡ್ಬೇಕಂತ ನಮಗೆ ಭಾಳ ಇಷ್ಟ ಆಗಿತ್ತು. ಸೊ ಹಾಗಾಗ್ಬಿಟ್ಟು ನಾನು, ನನ್ನ ಮಕ್ಕಳು ಇಬ್ಬರು, ಕರ್ಕೊಂಬಂದಿದ್ದೆ ನಾನು ನೋಡ್ಬೇಕಂದ್ಬಿಟ್ಟು. ನಮ್ಮ ನಮ್ಮ ಕಲ್ಚರ್ನ ನಾನು ನನ್ನ ಮಕ್ಳಿಗೆ ತೋರಿಸ್ಬೇಕಂತ ಬಂದೆ. ಇಲ್ಲಿ ಅವ್ರಿಗೆ ಇದು ನೋಡ್ಬಿಟ್ಟು ತುಂಬ ಸಂತೋಷ ಅವ್ರಿಗೂ.
ಹೈದ್ರಾಬಾದಿಂದ ಬಂದಿರೋದು. ಇಲ್ಲಿ ಪ್ರತಿ ವರ್ಷ ಜಾತ್ರೆಗೂ ನಾವು ತಪ್ಪದೇ ಕಂಪಲ್ಸರಿ ಬರ್ತೀವಿ. ಎಷ್ಟೇ ಎಷ್ಟೇ ಬ್ಯುಸಿ ಶೆಡ್ಯೂಲ್ ಇದ್ರೂ ಈ ಟೈಮ್ ನಾವು ಫ್ರೀ ಮಾಡಿಕೊಂಡೇ ಬರೋದು. ಫುಲ್ ಫ್ಯಾಮಿಲಿ ಸಮೇತನೇ ಬರ್ತೀವಿ. ಇಲ್ಲಿ ಬಂದು ನಾವು ತರಕಾರಿ ಹೆಚ್ಚೋದು, ಅಡುಗೆ ಬಡಿಸೋದು, ಕ್ಲೀನ್ ಮಾಡೋದು ಎಲ್ಲ ಸೇವೆ ಮಾಡ್ತೀವಿ.
ಅಚ್ಚುಕಟ್ಟುತನ ಹಾಗೂ ಶಿಸ್ತು ಎದ್ದು ಕಾಣುತ್ತದೆ. ಹೀಗಾಗಿ ಗವಿಮಠದ ಜಾತ್ರೆಯು ವರ್ಷದಿಂದ ವರ್ಷಕ್ಕೆ ತನ್ನ ಖ್ಯಾತಿ ಹೆಚ್ಚಿಸಿಕೊಳ್ಳುತ್ತಿದೆ.